ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗ್ಸ್ ವಿಶೇಷ ಏನಪ್ಪ ಅಂದರೆ, ಗಣೇಶ ತಗೊಳ್ಳೋಣ ಅಂತ ಮನೆಯವರೆಲ್ಲರೂ ಬಂದಿದ್ದೀವಿ. ಸೆಲೆಕ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ತಗೊಂಡಿಲ್ಲ, ಇನ್ನೂ ನೋಡ್ತಾ ಇದ್ದೀವಿ. ಗಣೇಶ ಸೆಲೆಕ್ಟ್ ಆಯಿತು, ತಗೊಂಡ್ವಿ. ಗೌರಿಗೆ ಪೂಜೆ ಮಾಡ್ತಾ ಇದ್ದೀವಿ.
ಇಲ್ಲ ಹಾಕೊಂತೀವಿ.
ಇಲ್ಲಿ ತುಂಬಾ ಜನ ಇದ್ವು, ಪೂಜೆ ಎಲ್ಲ ಮಾಡಿದ್ವಿ.
ಎಲ್ಲ ತಗೊಂಡಿದ್ದೀವಿ ತಾನೆ ಆಂಟಿ? ಇನ್ನೇನು ಬೇಕು ನೋಡು.
ಮನೆಗೆ ಗಣೇಶ ತಂದ್ವಿ, ಪೂಜೆ ಮಾಡಿ ಆರತಿ ಮಾಡ್ತಾ ಇದ್ದೀವಿ. ಎಲ್ಲ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಾಳೆ ಹಬ್ಬ ಇರೋದ್ರಿಂದ ನೈಟೇ ಎಲ್ಲ ಕೂಡ ನೈವೇದ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ನಾಳೆ ಮಾರ್ನಿಂಗ್ ಬೇಗ ಎದ್ದು ಪೂಜೆ ಮಾಡ್ಕೋಬೇಕಲ್ಲ, ಅದರಿಂದ ಎಲ್ಲ ಇವಾಗಿನೇ ಎಲ್ಲ ತಯಾರಿ ಮಾಡ್ಕೋತಾ ಇದ್ದೀವಿ.
ಜೊತೆ ನಮ್ಮ ಮನೇಲಿರೋ ಮನೆ ಎತ್ಕೋಬೇಕು. ಮನೆ ಅಂತ ಎತ್ಕೋಬೇಕಪ್ಪ.
ರವೆ ಉಂಡೆ ಮಾಡ್ಕೋತಾ ಇದ್ದೀವಿ ಇವಾಗ. ಎಲ್ಲ ಹಬ್ಬಗಳಲ್ಲೂ ಅಷ್ಟೇ ಮನೇಲೇ ನಾವೆಲ್ಲ ತಿಂಡಿ ಮಾಡ್ಕೊಳ್ಳೋದು.
ಬಲ್ಡೆ ಅಂತ ಹಾಕೋಬಿಡ್ಲ ಇದು?
ರವೆ ಉಂಡೆ ಮತ್ತೆ ಕಜ್ಜಿಕಾಯಿ ಕಟ್ಟುತ್ತಾ ಇದೀನಿ, ಕಜ್ಜಿಕಾಯಿ.
ಹಾಂ ಹಾಂ ನೋಡೋಣ, ಇದೆಲ್ಲ ಚೆನ್ನಾಗಿ.
ಏಯ್ ಕರೆಕ್ಟಾಗಿ ಹೇಳಪ್ಪ, ಏನದು, ಏನು ಮಾಡ್ತಿರೋದು,
ಇದು ಅಕ್ಕಿ ಸಿಟ್ಟು.
ಏನು ಉಂಡೆ ಮಾಡ್ತಿದ್ಯಾ ಹೇಳು?
ಅದೇ ಅಕ್ಕಿ ಹಸಿಟ್ಟು
ಅದೇನು ಉಂಡೆನೋ ಗೊತ್ತಿಲ್ಲ.
ಗೊತ್ತಿಲ್ದಿರ ಮಾಡ್ತಾ ಇದ್ಯಾ?
ಮಾಮೂಲಿ ನಾವು ಉಂಡೆ ಮಾಡ್ತೀವಲ್ಲ ಕಡುಬುಗೆ, ಅದೇನೆ ಅದನ್ನ ಇಟ್ಕೊಂಡು ಅದ್ರೊಳಗಡೆ ಒಂಚೂರು ಏನಾದ್ರು
ಹೇಳಪ್ಪ, ಏನು ಉಂಡೆ ಮಾಡಿ. ನಮ್ಮಮ್ಮ, ನಮ್ಮ ಆಂಟಿ, ನಮ್ಮ ಅಕ್ಕ, ನಾನು ಸೇರಿ ಇವ ಇಷ್ಟೊತ್ತವರೆಗೂ ಆಯಿತು. ಹನ್ನೆರಡುವರೆ ಆಯಿತು ಫ್ರೆಂಡ್ಸ್ ಮಾಡೋದಕ್ಕೆ. ಈಗೆಲ್ಲ ಫಿನಿಶ್ ಮಾಡಿದ್ವಿ.
ಲಾಸ್ಟ್.
ಮೋದಕ ಒಂದು ಲಾಸ್ಟ್ ಇದೆ, ಅದು ಕೂಡ ನಮ್ಮ ಅಕ್ಕ ಮಾಡ್ತಾ ಇದ್ದಾಳೆ. ನೈವೇದ್ಯಕ್ಕೆ ಈಗ ಎಲ್ಲ ತಿಂಡಿಗಳು ರೆಡಿಯಾಗಿದೆ. ಮನೆ ಹತ್ರನೇ ಗಣೇಶ ಕೊಡ್ಸೋಣ ಅಂತ ಎಲ್ಲ ಪ್ರಿಪ್ರೇಷನ್ ಮಾಡಿದ್ದೀವಿ ಫ್ರೆಂಡ್ಸ್. ನೋಡಿ, ನೈಟ್ ಲಾಗ್ಗೆ ಮಾರ್ನಿಂಗ್ ಲಾಗ್ ಕಂಟಿನ್ಯೂ ಮಾಡಿದ್ದೀನಿ ಹಂಗೆ.
ಅವ್ವ ತುಮ್ಕೂಸಕ್ಕ ಅದ್ರ ಮೇಲೆ ಹೊರ್ಬಿಟ್ಟು ಅವ್ವ ಗಡ್ಕೆ ಮೇಲೆ ತುಮ್ಕೂಸು.
ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ನಮ್ಮನೆ ಚಿಕ್ಕ ಪೂಜಾರಿ ಇವರು.
ನಿಧಾನ ಮಾಡು, ನಿಧಾನ ಹಿಂಗ್ ಇಟ್ಕೊ.
ಅದೇನ್ ಗಲಾಟೆ ಮಾಡ್ತಾ ಇದೀಯಾ?
ಕಲರ್ ಹಂಗಲ್ಲ, ಹಿಂಗೆ.
ಬಾ ಮಂಗಳಾರತಿ.
ಎಲ್ಲ ಮಾಡ್ಕೊಡ್ತೀನಿ.
ಅವಳು ಮಾಡೋದು.
ಏನೋ ಇನ್ಸ್ಟಾಗ್ರಾಮ್ಗೆ
ಹಿಂಗೆ ಪೂಜೆ ಮನೆಯವರೆಲ್ಲ ಮಾಡಿದ್ವಿ.
ಗಂಟೆ ಅಂತೂ ಬಡ್ದು ಮಲಗ್ತಾವ.
ಎಲ್ಲಾರ್ದು ಪೂಜೆ ಮುಗೀತು.
ಗಂಟೆ ಮಾಡೋದಕ್ಕೆ ಸಾಕು ಸಾಕಾಯ್ತು.
ಅವರಿಬ್ರು ನಂಗೆ ಇಡಿ.
ನಾನು ಕೂಡ ಪೂಜೆಗೆ ರೆಡಿ ಆದೆ. ಮನೆಯವರೆಲ್ಲರೂ ಕೂಡ ರೆಡಿ ಆದರು. ಎಲ್ಲ ಪೂಜೆ ಮುಗೀತು. ಈಗ ನಮ್ಮ ಹೊಲದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ತಣ್ಣೀರು ಏಣ ಅಂತ ಈಗ ಎಲ್ಲರೂ ಹೊರಟಿದ್ದೀವಿ, ಏನೋ ರೆಡಿ ಆಗಿದ್ದೀವಿ.
ಆಟ ಎಷ್ಟು ಅಂತ ಹೇಳು.
ಹಾಯ್ ಚಿನ್ನು. ಎಲ್ಲರೂ ಹೊಲದ ಹತ್ರ ಬಂದ್ವಿ. ಇಲ್ಲಿ ನಾವು ಪ್ರತಿ ವರ್ಷ ಕೂಡ ಇಲ್ಲೇ ತನಿ ಎರೆಯೋದು. ಇದು ನಮ್ಮ ಹೊಲ ಫ್ರೆಂಡ್ಸ್. ನೋಡಿ, ನಮ್ಮ ಅಕ್ಕನ ಮಗ ಬರ್ತಾ ಇದ್ದಾನೆ. ಹತ್ರ ಬಂದ್ವಿ. ನಮ್ಮ ಮನೆಯವರೆಲ್ಲ ಕೂಡ ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ. ಆಯ್ ಚಿನ್ನು.
ಕೋಸ್ ಕೂಡ ನೋಡು, ಕೋಸು.
ನಮ್ಮ ಅಕ್ಕ ನಮ್ಮ ಅಣ್ಣ ನೋಡಿ ರೀಲ್ಸ್ ಮಾಡ್ತಾ ಇದ್ದಾರೆ. ಪೂಜೆ ಮಾಡೋಣ ಅಂತ ಬಂದು ಇಲ್ಲೆಲ್ಲ ರೀಲ್ಸ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಇವರಿಬ್ರು. ಪ್ರತಿ ವರ್ಷವೂ ಗೌರಿ ಹಬ್ಬದ ಪೂಜೆ ನಾವು ಇಲ್ಲೇ ಮಾಡೋದು ಫ್ರೆಂಡ್ಸ್, ನಾವಿಲ್ಲೇ ತನಿ ಎರೆಯೋದು.
ಹ್ಮ್ ಏನು
ವಿಡಿಯೋ ಮಾಡ್ಕೊಳ್ಳ.
ಸುನಿಗೂ ಹೋಗ್ಬಿಟ್ಟ ಆಲೆ.
ಅಣ್ಣ ತಂಗಿ ಇಬ್ಬರು ರೀಲ್ಸ್ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ.
ಅಮ್ಮೋ ನಗ್ಬೇಡ ನೀನು, ಮಕ ಓದಿಸ್ಕೋ ಹಂಗೆ.
ಅಲ್ಲೂ ನೀ ಎಲ್ಲ ನಿಂತ್ಕೋ ಅಮ್ಮ. ಇಲ್ಲೋಡ ಪಂಕಜ್, ಸುಮ್ಮನೆ ನೋಡ್ ಪಂಕಜ್. ಹ್ಮ್ ಇಲ್ಲೋಡಮ್ಮ,
ಪಂಕದ್ದು ತುಂಗಭದ್ರ ಡ್ಯಾಮು ಕಟ್ಟೆ ಹೊಡೆದಲ್ಲ ಅದು.
ಸ್ಟ್ರೈಟ್ ಆಗಿ ನಿಂತ್ಕೊಳ್ರಿ. ನಿನ್ನೆ ತೋರಿಸ್ತಾರೆ.
ಅಮ್ಮ ಏನ್ ಮಾಡ್ತಾ ಇದ್ಯಾ?
ಪಿನ್ನ ಬಿಡು. ಏನ್ ಮಾಡ್ತಿದ್ದೀಪ? ಬಿದ್ದಿ ಬಿದ್ದಿ ಹೋಯ್ತದ ಅದು.
ವಿಡಿಯೋ ಮಾಡ್ತಾ ಇದ್ದೀನಿ ನಾನು.
ಮಿನಿ ಯೂಟ್ಯೂಬರ್ ಇವರು.
ನಮ್ಮ ಪಂಚೆ ನೋಡೋ ಒಂದು ಉದುರೋಯ್ತದೆ.
ನೋಡಿ ಫ್ರೆಂಡ್ಸ್, ಇಲ್ಲೊಬ್ರು ಯೂಟ್ಯೂಬರ್ ಇದ್ದಾರೆ.
ಪ್ಲೇ ಮಾಡು,
ಏನ್ ಮಾಡ್ತಿದ್ಯಮ್ಮು?
ಪ್ಲೇ ಮಾಡ್ತೀನಿ ಇರು, ಪ್ಲೇ ಮಾಡ್ತೀನಿ ಇರು, ಪ್ಲೇ ಮಾಡು.
ಏನ್ ಮಾಡ್ತಿದ್ಯೆ?
ಹಾ ಹಂಗೆ. ಈಗ ಇವಾಗ ಎಲ್ಲರೂ ವಿಡಿಯೋ
ಪೂಜೆ ಎಲ್ಲ ಎಲ್ಲಾರ್ದು ಮುಗೀತು.
ಆಗೋಯ್ತು.
ಎಲ್ಲರಿಗೂ ಆಗೈತಲ್ವಾ? ನಂಗೆ ನಿನ್ನ
ಬೇಡ, ಮುಚ್ಚಿಟ್ಕೊಂಡೇ ಬರ್ತೀನಿ. ಹಾ ಬರ್ಲಾ? ಹಾ ಹಾ
ಮಕ್ಕನ ಮಗಳಿಗೆ ವಿಡಿಯೋ ಮಾಡೋದು ಅಂದರೆ ತುಂಬಾ ಇಷ್ಟ ಫ್ರೆಂಡ್ಸ್.
ವಿಡಿಯೋ ಮಾಡಮ್ಮ, ಆನ್ ಮಾಡೋದು.
ನೋಡಿ ಹೇಗೆ ಮಾಡ್ತಿದ್ದಾಳೆ.
ಹಾ ಇದು ಸಾಕು ಸಾಕು.
ಮೊಬೈಲ್ ಇಸ್ಕೊಬಿಟ್ರು ಅಂತ ಅಳ್ತಾ ಇದ್ದಾಳೆ ನೋಡಿ. ಪೂಜೆ ಎಲ್ಲ ಮುಗೀತು, ಮನೆಗೆ ಹೊರಟ್ವಿ. ಸಂಜೆಯಲ್ಲಿ ಪೂಜೆ ಎಲ್ಲ ಮಾಡಿದ್ವಿ, ಗಣೇಶ ಬಿಡೋಣ ಅಂತ. ಪೂಜೆ ಎಲ್ಲ ಮುಗೀತು, ಈಗ ಆರತಿ ಮಾಡ್ತಾ ಇದ್ದೀವಿ.
ದೊಡ್ಡ ಕೆರೆಲಿದ್ದ
ದೊಡ್ಡ ಕೆರೆಗೆ ಇದ್ದ
ಕೈ ಕಡುವ ತಿಂದ, ದೊಡ್ಡ ಕೆರೆಲಿದ್ದ ಕೈ ಕಡುವ.
ಮೋರ್ಯ. ಮನೆ ಹತ್ರನೇ ಗಣೇಶನ ಬಿಟ್ವಿ ನಾವು ಪೂಜೆ ಮಾಡಿ.
ಹ್ಞೂ ಏನಮ್ಮ ಕಡ್ಡಿ ಎತ್ಕೊಬರ.
ಕಡ್ಡಿ ಕಡ್ಡಿ ಕಡ್ಡಿ
ಕಡ್ಡಿ ಕಡ್ಡಿ ಹಸ್ಕೊಬತ್ತಾನೆ.
ಪೂಜೆ ಮಾಡಬೇಕು ಅಲ್ವಾ?
ಹ್ಞೂ
ಹೇಳಮ್ಮ ಗಣೇಶ್ ಬಪ್ಪ.
ಗಣೇಶ ಬಪ್ಪ
ಓಲ್ಯಾ
ಮಂಗಳ ಮೂರ್ತಿ
ಓಲ್ಯ
ಓಲ್ಯಾ
ಹೌದಾ?
ಚಿಕ್ಕೆರೆ ಬುದ್ಧ
ದೊಡ್ಡ ಕೆರೆಲ್ಲ
ದೊಡ್ಡಗೆರೆಲಿದ್ದ
ಹ್ಮ್ ಮಾಡಮ್ಮ.
ಕರ್ಪೂರ ಅಂಟಿಸ್ಕೊ ಹಂಗೆ ಓಲಿ.
ಹೇಳು.
ಅದು ಉಯ್ಯಿ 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 ಎಲೆ ಇದ್ರ ಮೇಲೆ
ಕೆರೆಲೆದ್ದ
ದೊಡ್ಡಕೆರೆ ಎದ್ದ.
ದೊಡ್ಡಕೆರೆಲಿ ಇದ್ದ.
ಚಿಕ್ಕ ಬಿದ್ದ.
ಒಂದೆರಡು ಎಲೆಗೆ ಹಾಕೋ.
ಹ್ಞೂ
ಹ್ಮ್
ಅಮ್ಮ ಟ್ವಿಂಕಲ್ ಟಿಂಕಲ್ ಲಿಟಿಲ್ ಸ್ಟಾರ್
ಗೌರಿಗೆ ಎಲೆಯಲ್ಲಿ ಮಾಡು, ಗಣೇಶಂಗೆ ತಟ್ಟೆಲಿ ಮಾಡು.
ಹೇಳು. ನಮ್ಮ ಗಣೇಶ super star.
ಮಾಡು ಕಡ್ಡಿ ಹೆಚ್ಚು.
ಹ್ಮ್
ಅದ್ರೊಳಗೆ ಇಕ್ಕೊಬಿಡಕ, ಅದ್ರೊಳಗೆ
ಆರ್ಸೋ
Twinkle twinkle little star.
ಇಕ್ಕೊಬಿಡು ಕಡ್ಡಿನೂ.
ಕಡ್ಡಿ ಎತ್ತು.
ಹ್ಞೂ ಆಯ್ತು, ಹೇಳು,
ಅಯ್ಯೋ
ಹ್ಮ್
ಏನೋ ಒಂದು ಹೇಳು ಬೇಗ.
ಆರ್ಸೋ ಕಡ್ಡಿ.
ಹ್ಮ್ ಫಸ್ಟ್ ಮಾಡು.
ನಾನೇನು ಮಾಡಮ್ಮ?
ದೇವ್ರಿಗೆ ಮಾಡ್ಬೇಕಾ?
ಹಾಂ,
ಹ್ಞೂ ಫಸ್ಟು ಗಂಗೆಗೆ ಮಾಡಕ.
ಫಸ್ಟ್ ಗಣೇಶ ಮಾಡು. ಹೇಳ್ಬೇಕು ಅಮ್ಮು ಜೋರಾಗೆ.
ಗಣೇಶ ಬಪ್ಪ.
ಗಣೇಶ ಬಪ್ಪ ಮಂಗಳ ಮೂರ್ತಿ
ಓಲ್ಯಾ ಓಲ್ಯಾ
ಹಾಂ,
ಚಿಕ್ಕೆರೆ ಬಿದ್ದ.
ದೊಡ್ಡ
ಎತ್ತ ಹೇಳಿ ನೀರ್ಗಿಕ್ಲಾ?
ದೊಡ್ಡಕೆರೆಲಿದ್ದ.
ಬೇಡ ಬೇಡ, ಅಡೆ ಇಕ್ಕು ಅಡೆ
ಹಾಕು.
ನೀರ್ಲ ಮುಂದೆ ಇಕ್ಕು, ಅಲ್ಲಿ ಮುಂದೆ ಇಕ್ಕು,
ಇಕ್ಕು.
ಏಯ್
ಮುಂದೆ ಇಕ್ಕು.
ಹ್ಞೂ
ಹ್ಮ್
ತೋಟ ಎಲ್ಲ
ಇಲ್ಲ
ಹ್ಞೂ
ಹಾಂ,
ಓದಬಾರ್ದು.
ಹಿಂಗೆ ಹಿಂಗೆ ತಿರುಕೊಂಡು ಚಿಕ್ಕಪ್ಪ.
ಫಸ್ಟ್ ಇದು ಗಣೇಶಂಗೆ ಅಷ್ಟ
ಜೈ
ಈ ಕಡೆ ಈ ಕಡೆ ತಿರ್ಕೊ.
ಕುಂಕುಮ ಇಕ್ಕಿಲ್ವಾ?
ಮಂಗಳ ಮೂರ್ತಿ.
ಈ ಕಡೆ ಈ ಕಡೆ
ಇಕ್ಕದ್ ಇಕ್ಕದ್ ಬಿಡು.
ಹ್ಮ್ ಅದು ಗೌರಮ್ಮಂಗೆ ಇಕ್ಬಿಡು.
ಹ್ಞೂ ಬಿಡಿ, ಹಿಂಗೆ ಇಕ್ಬೇಡ, ಅವಾಗಲೇ ಆಯ್ತಲ್ಲ.
ಹಾಂ, ಸಲ್ಲೆ ಎತ್ಕೋಬೇಕಾಯ್ತು.
ಹ್ಮ್ ಇರಪ್ಪ.
ಬೇಡ.
ಬೇಡ ಬೇಡ,
ಇಲ್ಲ, ಇದು
ಕೊಡ್ಬೇಕಾಯ್ತಾ?
ಇಲ್ಲ ಇಲ್ಲ ನೀನ್ ಬಿಡು,
ಇರು.
ಬರಪ್ಪ ಈ ಕಡೆ ಬರಪ್ಪ ಪಂಕಜ.
ಇಲ್ಲ ನೀನ್ ಬಿಡು ಮಮ್ಮ.
ಮೂರು ಬಿಡ.
ಫಸ್ಟ್ ಗೌರಿನಾ ಮೂರ್ ಸತಿ ಇದ್ ಮಾಡ್ಬೇಕು ನೀನು.
ಮೂರು ಸತಿ ಇದು ನೋಡಿ.
ನಾನು ಹೇಳ್ದೆ ಅರ್ಧ ಬಕೆಟ್ ಇಕ್ಕೋತ.
ಏ ಮೂರು ಸರಿ ಎತ್ತು ಚಿಕ್ಕಪ್ಪ, ಎತ್ತು ಎತ್ತು ಚಿಕ್ಕಪ್ಪ ಮೂರು ಸರಿ.
ಇಲ್ಲ, ಏನು ಆಗಲ್ಲ ಬಿಡು. ಎತ್ತು ಎತ್ತು.
ಇಲ್ಲ ಇರು.
ತೀರಾ ಎತ್ತೀನಿ
ಹ್ಮ್
ದೊಡ್ಡದಾಗೈತೆ.
ಚಿಕ್ಕದಾಯ್ತು ಅದು. ಚಿಕ್ಕದಾಗೈತಲ್ವಾ?
ಇಲ್ಲಿ ಬಾ.
ಕರ್ಗ್ಬಿಡ್ತದೆ ಹೇಳು. ನೀರು ಇದ್ರೆ ನೀರು ಇದ್ರೆ
ಹಾಂ ಬಿಡು.
ಹ್ಞೂ ಇಟ್ಕೋತೆ.
ಕರ್ಗ್ಬಿಡ್ತದೆ.
ಮುಡ್ಗಮಲ್ಲಿ ಗೌರಿ ಕೊಡಮ್ಮ,
ಇದು ಇದು ಅರ್ಶಿನ ಕುಂಕುಮ.
ಅರ್ಶಿನ ಕುಂಕುಮ ಯಾವ್ದೊಂದು ದೇವಸ್ಥಾನ ಕೊಡ್ಬೋದು ನೀವು ಯಾವ್ದು.
ಕೊಡಿಲಿ. ಸ್ವಲ್ಪ ಉದ್ದ ಬೇಕಾಯ್ತಲ್ವಾ?
ಇನ್ನೇನು ಅಯ್ಯ ನೋಡ್ತೀನಿ. ಹ್ಮ್ ಬಿಡು, ಬಳೆ ಎಲ್ಲ ಹೊರಗಡೆ ತೊಳ್ಬಿಡುತ್ತೆ. ಅಲ್ಲಿ ಯಾರೋ ಎತ್ತು ಲಾಸ್ಟಲ್ಲಿ ಉಯ್ಬೇಕಾದ್ರೆ ನಿಧಾನಕ್ಕೆ ಉಯ್ಯಿರಿ ಅಷ್ಟೇ, ನೀರೆಲ್ಲ ಕರ್ದ್ಮೇಲೆ.
Bhagya Krishnappa ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ವೋಟ್ ಮಾಡಿ, ಸಬ್ಸ್ಕ್ರೈಬ್ ಕೊಡಿ, ನಮ್ಮ ಚಿಕ್ಕಿಗೆ ಸಪೋರ್ಟ್ ಮಾಡಿ, ನಮ್ಮ ಚಿಕ್ಕಿಗೆ ಸಪೋರ್ಟ್ ಮಾಡಿ.
YouTube ಚಾನಲ್ಗೆ ಪ್ಲೀಸ್ ವೋಟ್ ಮಾಡಿ, ಸಬ್ಸ್ಕ್ರೈಬ್ ಕೊಡಿ, ನಮ್ಮ ಚಿಕ್ಕಿಗೆ ಸಪೋರ್ಟ್ ಮಾಡಿ.